ಇನ್ನು ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ಹೆಚ್ಚಾಗಿದ್ದು, ಹೇಗಾದ್ರೂ ಮಾಡಿ ವಿಜಯೇಂದ್ರರವರನ್ನ ರಾಜ್ಯಾಧ್ಯಕ್ಷರ ಸ್ಥಾನದಿಂದ ಕೆಳಗಿಳಿಸಲೇಬೇಕು ಅಂತಹ ಪಣ ತೊಟ್ಟಿರುವ ಯತ್ನಾಳ್ಗೆ ಇದೀಗ ಹೈಕಮಾಂಡ್ ಶೋಕಾಸ್ ನೋಟಿಸ್ ನೀಡಿದೆ. ಎಸ್, ರಾಜ್ಯ ಪಕ್ಷದ ನಾಯಕತ್ವದ ವಿರುದ್ಧ ನಿರಂತರ ಟೀಕೆ ಮಾಡ್ತಿರುವಂತಹ ರೆಬೆಲ್ಸ್ ಶಾಸಕ basanagouda patil yatnal ಅವರಿಗೆ ಹೈಕಮಾಂಡ್ ನಿನ್ನೆ ಮತ್ತೊಂದು ಶೋಕಾಸ್ ನೋಟಿಸ್ ನೀಡಿದ್ದು, ನಿರಂತರವಾಗಿ ಟೀಕೆ ಮಾಡ್ತಿರುವ ಬಗ್ಗೆ ಉತ್ತರಿಸುವಂತೆ 72 ಗಂಟೆಗಳ ಗಡುವನ್ನು ನೀಡಲಾಗಿದೆ. ನೋಟಿಸ್ ಇನ್ನು yatnal ಅವರ ಕೈಗೆ ಸೇರಿಲ್ಲ ಎನ್ನಲಾಗ್ತಾ ಇದ್ದು, yatnal ಅವರು ಹೈಕಮಾಂಡ್ ನೋಟಿಸ್ಗೂ don't care ಎಂಬಂತೆ ಹೈದರಾಬಾದ್ನತ್ತ ತಮ್ಮ ತಂಡದೊಂದಿಗೆ ಇದೀಗ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಇನ್ನು ನೋಟಿಸ್ ನೀಡಿದ ಬಳಿಕವೂ ಯಾವುದೇ ಹೈಕಮಾಂಡ್ ನಾಯಕರಿಗೂ yatnal ಮತ್ತು ಟೀಮ್ ಭೇಟಿಯಾಗದೆ ದಿಲ್ಲಿಯಲ್ಲಿ ಭಿನ್ನ ಮತೀಯರ ಟೀಮ್ ವಾಪಸ್ ಆಗ್ತಾ ಇದ್ದು, ರೆಬಲ್ಸ್ ನಾಯಕರ ನಡೆ ಕುತೂಹಲವನ್ನ ಮೂಡಿಸಿದೆ. ಅದೇ vijayendra ಪರ ಹೈಕಮಾಂಡ್ ನಿಲುವು ತಾಳಿದ್ದು yatnal ಟೀಮ್ಗೆ ಇದು ಭಾರಿ ಹಿನ್ನಡೆಯಾಗಿದೆ. ಈ ಕಾರಣಕ್ಕೆ yatnal ಅವರ ತಂಡವು ಮುನಿಸಿಕೊಂಡು ರಾಜ್ಯಕ್ಕೆ ಹಿಂದಿರುಗ್ತಾ ಇದ್ದಾರೆ. ಅವರ ಮುಂದಿನ ನಡೆ ಏನು ಎಂಬುದು ಕುತೂಹಲಕ್ಕೆ ಕಾರಣವಾಗಿದೆ. ನೀವು ಪದೇ ಪದೇ ಶಿಸ್ತು ಉಲ್ಲಂಘನೆ ಮಾಡ್ತಿರೋದು ಗಮನಕ್ಕೆ ಬಂದಿದೆ. ಈ ಹಿಂದೆಯೂ ಶೋಕಾಸ್ ನೋಟಿಸ್ ನೀಡಿದ್ರೂ ಎಚ್ಚರಿಕೆಯಿಂದ ವರ್ತಿಸಿಲ್ಲ ಎಂದು ಯತ್ನಾಳ್ಗೆ ನೀಡಿರುವ ಎರಡನೇ ಶೋಕಾಸ್ ನೋಟಿಸ್ನಲ್ಲಿ ಹೈಕಮಾಂಡ್ ಉಲ್ಲೇಖಿಸಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ play number 1664, Jio TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.